ವಾಗಿ ವಂದಿಸಿ ಕರಜೋಡಿಸುತ್ತ ಪೇತನಾದ.
ಅಡಿಗರು ನಮೋ ನಮಃ, ನಮೋ ನಮಃ.
ಒಳಿತಾಗಲಿ.
ನಿಜವಾಗಿ ನಿಮ್ಮ ಪ್ರವಚನ ಕೇಳುವ ಭಾಗ್ಯ ನಂಗೂ ಬಂತು.
ಹ್ಮ್ ಹ್ಮ್
ಅದಲ್ಲ ಸ್ವಾಮಿ, ಮಹಾರಾಜರಿಂದ ಆಜ್ಞೆ ಪಡೆದು ನಾನಿಲ್ಲಿಗೆ ಬಂದದ್ದು.
ಹ್ಮ್
ಏನೋ ಸಮಸ್ಯೆ ಆಗಿದೆ, ಅದು ಯಾಕೆ ಏನು ತಿಳ್ಕೊಳ್ಬೇಕು ಅಂತ ಪ್ರಶ್ನಾಮುಖೇನವಾಗಿ ನಿಮ್ಮನ್ನು ಕರೆದು ಅದೇನೋ ತಿಳ್ಕೊಳ್ಬೇಕು ಅಂತ ಉಂಟು ಅವ್ರಿಗೆ.
ಹ್ಮ್ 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 ಅಂತೂ ನನ್ನಿಂದ ಒಂದು ಪ್ರಶ್ನಾ ಚಿಂತನೆ ನಡೆಯಬೇಕು ಅನ್ನುವುದು ಮಹಾರಾಜರ ಆಶಯ.
ಹೌದು, ಆಗ್ಬೇಕು. ಆದ್ರೂ ಒಂದುಂಟು, ನಡೆದದ್ದು ಅಲ್ಲಿ ಒಂದು ಒಡ್ಡನ್ನು ಕಟ್ಟುವಾಗ ಕೆಲವು ಸಾವಾಗಿದೆ, ಇನ್ನೊಂದು ನಾಗರಾವು ಅವ್ರಿಗೆ ಕಚ್ಚಿಲ್ಲ.
ಏನು? ಹ್ಮ್ ಹ್ಮ್ ಹ್ಮ್
ನಾಗರ ಹಾವು ಕಚ್ಚಬೇಕು ಅಂತಾದರೆ ಭಟ್ರೆ ನೀವೇ ಹೇಳ್ಬೇಕು ನಂಗೆ, ನಾಗರ ಹಾವು ಕಚ್ಚಬೇಕು ಅಂತಿದ್ರೆ ಏನಾಗಬೇಕು?
ಹ್ಮ್ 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 ಅದಿದ್ರೆ ಪ್ರಮಾಣ ಮಾಡಲಿಕ್ಕೆ ಹೊರಟದ್ದಲ್ವೋ?
ಹೌದು ಹೌದು ಹೌದು.
ಇವರು ಸತ್ಯವಂತರಾದರೆ ಅದು ಕಚ್ಚುವುದಕ್ಕಿಲ್ಲ, ಆಡುವುದು ಅಸತ್ಯ ಅಂತಾದರೆ ಕಚ್ಚಬಹುದು.
ಹಾ, ತಡೀರಿ, ಸ್ವಲ್ಪ ಧರ್ಮ ಸಂದಿಗ್ಧ ಉಂಟು ನನಗೆ.
ಹ್ಮ್ ಯಾವುದು?
ಈಗ ನಾನು ಕೇಳಿದ ಹಾಗೆ ಹಾವು ಕಚ್ಚುತ್ತದೆ, ಹಾವನ್ನು ಮೆಟ್ಟಿದ್ರೂ ಕಚ್ಚುವುದಿಲ್ಲ.
ಹ್ಮ್ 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 ಹ್ಮ್
ನೋಡಿ, ಹಾವನ್ನು ಮೆಟ್ಟಿದ್ರೂ ಕಚ್ಚುವುದಿಲ್ಲ.
ಹ್ಮ್ ಹ್ಮ್
ಕೆಲವು ಸಲ ಹಾವನ್ನು ಸುದ್ದಿಗೆ ಹೋಗ್ಬೇಕು ಅಂತಿಲ್ಲ, ಅವ 7 ಕೋಟೆ ಮಧ್ಯದಲ್ಲೇ ಕೂತದ್ದಿದ್ರು ಅದು ಕಚ್ಚುತ್ತದೆ ಎನ್ನುವುದಕ್ಕೆ ಪುರಾಣದ ಕಥೆ ಸಾಕ್ಷಿ.
ಅದೇ ಬಂದು ಕಚ್ಚುತ್ತದೆ. ಹ್ಮ್ ಹೌದು ಹೌದೌದು.
ನಾನು ನಿಮ್ಮ ಹತ್ರ ಕೇಳುದು, ಹಾವು ಕಚ್ಚಬೇಕು ಅಂತಾದ್ರೆ ವಿಷ ಪ್ರಯೋಗ ಆಗಬೇಕು ಅಂತ ಅವನ ಜಾತಕದಲ್ಲಿ ಇದ್ರಷ್ಟೇ ಕಚ್ಚುವುದಾ, ಅಲ್ಲೇ ಹೋದ್ರು ಕಚ್ಚುತ್ತದ?
ಹ್ಮ್ ಹ್ಮ್ ಹ್ಮ್
ನಂಗೆ ಸಮಸ್ಯೆ ಸಂದಿಗ್ಧ.
ಹ್ಮ್ ಹ್ಮ್
ನಿಮ್ ಭಟ್ರ ಹತ್ರ ಕೇಳುದು ಬಿಟ್ಟರೆ ನಾನು ಈ ತಲೆ ಇಲ್ಲದೆ ಹೋದವ್ರ ಹತ್ರ ಎಲ್ಲ ಕೇಳುವುದಿಲ್ಲ
ಸಂದರ್ಭ ಯಾವುದು, ಸನ್ನಿವೇಶ ಯಾವುದು ಅನ್ನುವುದರ ಆಧಾರದ ಮೇಲೆ ಹಾವು ಕಚ್ಚುತ್ತದೆ ಅಥವಾ ಕಚ್ಚದೆ ಉಳಿಯುತ್ತದೆ ಅನ್ನುವುದು ನಿರ್ಣಯ ಆಗುತ್ತದೆ.
ಅಲ್ಲ.
ಹೌದು, ವಿಷಪ್ರಾಶನವಾಗಬೇಕು ಅಂತ ಆತನ ಜಾತಕದಲ್ಲಿ ಬರೆದದ್ದಿದ್ದರೆ
ಹಾ, ಅಲ್ಲ ಅಂದ್ರೆ ಅವನಿಗೆ ಆ ಯೋಗ ಇದ್ರೆ, ಗ್ರಾಚಾರ ಕೆಟ್ಟದ್ದಿದ್ರೆ, ಯಾಕೆಂದ್ರೆ ಪರೀಕ್ಷಿತನ ಬಗ್ಗೆ ನಾವು ಕೇಳಿದ್ದು, ಅದು ಇದ್ದದ್ರಿಂದಲೇ ಅವು ಕಚ್ಚತ್ತು ಬಿಟ್ರಿಂದ ಅದ್ರ ಅಲ್ಲ ಅಂತ.
ಹ್ಮ್ ಅದೇ ಅದೇ ಹೇಳಿದ್ದು. ಹ್ಮ್
ಹೋಗ್ಲಿ ಬಿಡಿ, ನಾ ನಿಮ್ಮ ಹತ್ರ ಬಂದು ಬೇಡ್ಕೊಳ್ಳುದು, ನೀವು ಮನಸ್ಸು ಮಾಡಿದ್ರೆ ಕಾರಣ, ಅದಕ್ಕೆ ಸರಿಯಾದ ಕಾರಣ ಕೊಟ್ಟು ಇದೇ ಸಮಂಜಸ ಅಂತ ಮಾಡುವ ಯೋಗ್ಯತೆ ಇದ್ದವ್ರು ನೀವು.
ಆದರೆ ಹ್ಮ್ ಏನು? ಹ್ಮ್ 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 ಹ್ಮ್
ನಿಮಗೆ ಆ ಒಂದು ಬೌದ್ಧಿಕ ಮಟ್ಟ ಹಾಗುಂಟು, ಯಾವ ರೂಪದಲ್ಲೂ ಮತ್ತೊಬ್ಬ ಮಾತಾಡ್ಲಿಕ್ಕೆ ಅವಕಾಶ ಆಗಬಾರ್ದು, ಆ ರೀತಿ ಮಾತಾಡುವ ಯೋಗ್ಯತೆ ನಿಮ್ಗುಂಟು.
ಹ್ಮ್ ಹ್ಮ್ ಶಾಸ್ತ್ರದ ಆಧಾರದಲ್ಲಿ ಮಾತಾಡೋದಕ್ಕೆ ಸಾಧ್ಯ ಆಗುತ್ತದೆ.
ಎರಡೂ ಉಂಟು ನಿಮ್ಗೆ.
ಹ್ಮ್ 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 ಹೌದು.
ನೀವು ಜ್ಯೋತಿಷ್ಯ ಪ್ರಶ್ನೆ ಎಲ್ಲ ಮಾಡ್ತಾರಲ್ಲ, ಈಗ ಮಾಡುದಿಲ್ವಾ? ಸ್ವಾಮಿ, ನೀವಂತ ಈ ಕಲ್ತ ಲೆಕ್ಕದಲ್ಲಿ ಮಾಡುದಾ ಅಥವಾ ಈ ಇದ್ರ ಲೆಕ್ಕದಲ್ಲಿ ಮಾಡುದ ಅಂದ್ರೆ ಹೇಗೆ?
ಹ್ಮ್ ಎಲ್ಲವೂ ಉಂಟು. ವೇದೋಕ್ತವಾಗಿ ಅಭ್ಯಾಸ ಮಾಡಿದ್ದು ಉಂಟು.
ನಾ ಕಲ್ತಿರ್ಬೇಕು.
ಫಲ ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡಿದ್ದರ ಪರಿಣಾಮವಾಗಿ ಅದನ್ನ ಬಳಸಿಕೊಂಡೇ ಪ್ರಶ್ನಾ ಚಿಂತನೆ ನಡೆಸುವುದಕ್ಕಾಗುತ್ತದೆ, ಉತ್ತರ ದೊರಕುತ್ತದೆ.
ಹಾ ಹಾ ಪ್ರಶ್ನೆ ಫಲಚಿಂತನ ಒಂದೇ ಅಲ್ಲ, ಬಹಳಷ್ಟು ರೀತಿ ಇಲ್ವಾ ಪ್ರಶ್ನೆಯಲ್ಲಿ?
ಹೌದಪ್ಪ, ತಾಂಬೂಲ ಪ್ರಶ್ನೆ ಉಂಟು, ಆರೂಢ ಪ್ರಶ್ನೆ ಉಂಟು, ಜ್ಯೋತಿಯನ್ನು ಆಧಾರವಾಗಿರಿಸಿಕೊಂಡು ಆಡುವಂತಹ ಪ್ರಶ್ನೆ ಉಂಟು.
ಹಾ ಹಾ ಅಷ್ಟಮಂಗಲ ಉಂಟು, ಸುವರ್ಣ ಉಂಟು.
ಹೌದು ಹೌದೌದು.
ಮತ್ತೆ ಯಾವ್ದ್ರ ಮೇಲೆ ಹೇಳ್ತದೆ ಕೇಳಿದ್ರೆ ಮಾಂದಿ ಮೇಲೆ ಹೇಳುವವರು ಇದ್ದಾರೆ, ಗುಳಿ ಮೇಲೆ ಹೇಳುವವರು ಇದ್ದಾರೆ, ಮತ್ತೆ ಹಸ್ತ ನೋಡಿ ಹೇಳುವವರು, ಹೀಗೆ ಬೇಕಾದಷ್ಟು ಉಂಟು.
ಹ್ಮ್ ಹ್ಮ್ ಹಸ್ತ ಸಾಮುದ್ರಿಕ. ಹೌದೌದು,
ನೀವು ಸಂದರ್ಭದಲ್ಲಿ ಯಾವುದನ್ನು ತಕೊಂಡು ಮಾತಾಡುವ ಯೋಗ್ಯತೆ ಉಂಟು ನಿಮಗೆ.
ಇರ್ಲಿ.
ಅಲ್ಲಿ ಸಾವು ಆದದ್ದುಂಟಲ್ಲ, ಅದು ಯಥಾರ್ಥಕ್ಕೆ ಭಟ್ರೆ ಯಾವ ಪ್ರಶ್ನೆ ಹೇಳುದು ಬೇಡ, ನಾನೇ ಹೇಳ್ತೇನೆ.
ಹ್ಮ್ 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 ಹ್ಮ್
ಅಲ್ಲಿ ಇವರು ಅದೇ, ಆದ್ರೆ ಮಹಾರಾಜರಿಗೆ ಅನುಮಾನ, ನಮ್ಮ ಗ್ರಾಚಾರಕ್ಕೆ ಆ ಹಾವು ಕಚ್ಚಲಿಲ್ಲ, ಅದೇ ಮತ್ತೊಂದು ಇಟ್ಕೊಂಡಿದ್ದಾರೆ.
ಹಾ ಹಾ ಸರಿ. ಹ್ಮ್ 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 ಹ್ಮ್
ದಯವಿಟ್ಟು ನೀವು ನನ್ನ ಮನಸ್ಸಿನಲ್ಲಿದ್ದದ್ದು ಅಲ್ಲಿ ಹೌದು ಅಂತ ಮಾಡಿ ತೋರಿಸಿದ್ರೆ ಭಟ್ರೆ, ಕಾರ್ಯಕ್ರಮಕ್ಕೆ ನೀವು ಹೋಗುದೇ ಬೇಡ, ಮನೇಲೇ ಇದ್ರೆ ಸಾಕು.
ಹ್ಮ್ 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 ಹಾ, ಅಂದ್ರೆ ನಿನಗೆ ಬೇಕಾದ ಹಾಗೆ ಆಡಿದರೆ, ನಿನಗೆ ಅನುಕೂಲ ಆಗುವ ಹಾಗೆ ಆಡಿದರೆ ನನಗೆ ದ್ರವ್ಯ ಕೊಡ್ತೀಯ ಅಂತಲ್ವೋ?
ದೇವರು ನಿಮಗೆ ಅಯ್ಯೋ ನೋಡಿ ನಾ ಎಂತ ಹೇಳ್ತಿದ್ದೆ ಅಂದ್ರೆ ಬ್ರಾಹ್ಮಣರು ಬುದ್ಧಿವಂತರು ಹೇಳುವುದಕ್ಕಿಂತ
ಗೊತ್ತಾಗ್ತದೆ, ಗೊತ್ತಾಗ್ತದೆ. ನಿನ್ನ ಚತುರಮತಿಯ ಮಾತಿನ ಅರ್ಥ ನನಗೆ, ಭಾವಾರ್ಥದ ಏನು ಅಂತ ನನಗೆ ಅರ್ಥ ಆಗ್ತದೆ. ಆದ್ರೆ ಅದಕ್ಕೆ ಸಮರ್ಥನೆ ಈಗಲೇ ಕೊಟ್ಟು ಬಿಡ್ತೇನೆ.
ಏನ್ ಸ್ವಾಮಿ?
ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ನಿನ್ನ ಈ ಆಮಿಷಗಳಿಗೆಲ್ಲ ನಾ ಬಲಿಯಾಗುವುದಿಲ್ಲ. ಈಗ ನನಗೊಂದು ಸಂಶಯ ಉಂಟಲ್ಲ, ನಾನು ಹೇಳಿದ್ದೆ ಎಲ್ಲ ಆಗ್ತದೋ ಇಲ್ವೋ ಅಂತ.
ಹೌದೌದು, ಅದೊಂದು
ಒಂದು ವೇಳೆ ನೀನಾಡಿದ್ದು ದಿಟವೇ ಹೌದು ಅಂತಾದರೆ,
ಆದ್ರೆ
ನೀನು ನುಡಿಯುವುದಲ್ಲ ದಿಡವಾಣಿಯಾದೊಡೆ ಕಾಣಬಹುದೈ ಸತ್ಯ ಗಣಪ ನನಗೆ ತೋರ್ದರೆ. ನೀನು ನುಡಿಯುವುದಲ್ಲ ದಿಡವಾಣಿಯಾದೊಡೆ ಕಾಣಬಹುದೈ ಸತ್ಯ ಗಣಪ ನನಗೆ ತೋರ್ದರೆ.
ತಿಮ್ಮಣ್ಣ, ನೀ ನನಗೆ ಆಮಿಷವನ್ನು ಒಡ್ಡುತ್ತಿ.
ಓ
ನೀನು ಒಡ್ಡುತ್ತಿ ಎಂಬ ಕಾರಣಕ್ಕೆ ನಾನು ಏನೇನೋ ಆಡುವುದಕ್ಕೆ ನಾ ಸಿದ್ಧನಿಲ್ಲ. ಯಾಕೆ ಅಂತಂದ್ರೆ ಪ್ರಾಮಾಣಿಕವಾಗಿ ನಾವು ಸಂಪಾದಿಸಿದ್ದೇನಿದೆ ಅದು ಮಾತ್ರ ನಮಗೆ ಸಿಕ್ಕುತ್ತದೆ.
ಯಾಕೆ?
ಅನ್ಯಾಯದ ಮಾರ್ಗದಿಂದ ಅಲ್ಲ. ನಾವು ಕಲಿತಂತಹ ವಿದ್ಯೆಗೆ ದ್ರೋಹ ಬಗೆದು ಮತ್ತೇನನ್ನು ಮಾಡುವುದಕ್ಕೆ ಹೊರಟು ಸಂಪಾದನೆಗೆ ಮುಂದಾಗುತ್ತೇವೆ ಅಂತ ಆದ್ರೆ ಅದು ಸಿಕ್ಕಬಹುದು, ಆದ್ರೆ ಸಿಕ್ಕಿದ್ದು ದಕ್ಕುವುದಿಲ್ಲ. ಇದು ಯಥಾರ್ಥ. ಯಾಕೆ ಅಂತಂದ್ರೆ ಮಾತ್ರವಲ್ಲ, ನಾ ತಿಳಿದುಕೊಂಡದ್ದು ಹಾಗೆ ಅರ್ಥವ್ಯಾರಿಗೆ, ಪುತ್ರರ್ಯಾರಿಗೆ, ಮಿತ್ರ ಬಾಂಧವರ್ಯಾರಿಗೆ ಕರ್ತೃಯಮನವರು ಬಂದು ಎಳೆಯುವಾಗ ಅರ್ಥಪುತ್ರರು ಬಾರರು.
ಹೆಚ್ಚಿಗೆ ಹೇಗೆ ಯಾರು ಬರುವುದಿಲ್ಲ
ಆದ್ರಿಂದ ಸಂಪಾದನೆ, ಹೆಚ್ಚು ಸಂಪಾದನೆ ಮಾಡ್ಲಿಕ್ಕೆ ಯೋಚನೆ ಮಾಡುವುದಕ್ಕಿಲ್ಲ.
ನೋಡಿ.
ಹ್ಮ್
ಅವ ಬಂದು ಯಮ ಎಳೆಯುವಾಗ ಯಾವ ಕಾರಣಕ್ಕೂ ಪುತ್ರ ಬಾಂಧವರು ಬರುವುದಿಲ್ಲ ಹೇಳುವುದು ಹಣ ಮಾಡಿದ ಪ್ರತಿಯೊಬ್ಬನಿಗೂ ಗೊತ್ತುಂಟು.
ಹ್ಮ್ ಹ್ಮ್ ಮಂಚ ಬಾರದು, ಮಡದಿ ಬಾರಳು, ಕಚ್ಚು ಕನ್ನಡಿ ಬಾರದು, ಸಂಚಿತಾರ್ಥದ ದ್ರವ್ಯ ಬಾರದು, ಮುಂಚೆ ಮಾಡಿದ ಧರ್ಮವೇ.
ಅವರು ಬಂದ್ರು ಅಂತ ಇಟ್ಕೊಳ್ಳಿ, ಬಂದ್ರು ಅವ ತಕೊಂಡು ಹೋಗುದಿಲ್ಲ.
ಹ್ಮ್ ಹ್ಮ್ ಇಲ್ಲ.
ಅವ ಇವನು ಒಬ್ಬನೇ ತಕೊಂಡು ಹೋಗುದಿದ್ರೆ ಬಂದವ್ರನ್ನೆಲ್ಲ ತಗೊಂಡು ಹೋಗುವ ಕ್ರಮವೂ ಇಲ್ಲ.
ಹಾ ಆಗುವುದಿಲ್ಲ. ಆದ್ರಿಂದ ನೀ ಕೊಡುವಂತಹ ಹಣದ ಆಮಿಷಕ್ಕೆ ನಾ ಬಲಿಯಾಗುವುದಕ್ಕಿಲ್ಲ. ಒಂದು ವೇಳೆ ನೀನು ಆಡ್ತಾ ಇದ್ದೀಯಲ್ಲ ಈಗ ಇಂತಹದೇ ಆಗಬೇಕು ಎಂಬ ಹಾಗೆ, ನೀನಾಡಿದ ಮಾತು ದಿಟವೇ ಹೌದು ಅಂತಾದ್ರೆ ಸತ್ಯಕ್ಕೆ ಅದೇ ಕಾಣಿಸಿಕೊಳ್ಳುತ್ತದೆ. ಆ ಮಹಾಗಣಪತಿಯ ಪ್ರಚೋದನೆಯಿಂದ ನಾನು ಅದನ್ನೇ ಆಡ್ತೇನೆ. ಆದ್ರಿಂದ ಏನು ಸಮಸ್ಯೆ ಬೇಡ.
ಇದು ಇವತ್ತಿನ ಜ್ಯೋತಿಷ್ಯ ಪೂರ್ತಿ ಗಣಪತಿ ಮೇಲೆ ಉಂಟಾ?
ಹೌದೌದೌದು, ಗಣಪತಿ ನಾನು ನಂಬಿದ ದೇವತೆ, ಆರಾಧ್ಯ ದೇವರೇ ಗಣಪ. ಆದ್ದರಿಂದ ಆತ ವಿಘ್ನಕರ್ತ ವಿಘ್ನಹರ್ತಾರನೂ ಹೌದು. ವಿಘ್ನಗಳನ್ನೆಲ್ಲ ನಿವಾರಿಸುವಂತಹ ಆತ ಏನು ತೊಂದರೆ ಮಾಡ್ಲಿಕ್ಕಿಲ್ಲ. ಆದ್ರೂ ಒಂದು ನೆನಪಿಟ್ಟುಕೊಳ್ಳಬೇಕು,
ಪ್ರೇರಣೆ ಅವನು ಕೊಟ್ರೆ
ಹಾನಿಕಾರಕಗೆ ಮಾನಹಾನಿಯಾಗುತ್ತದೆ. ಯಾರು ಹಾನಿಯನ್ನುಂಟು ಮಾಡಿದ್ದಾರೋ, ಲೋಕ ಕಂಟಕರಾಗಿ ಸಜ್ಜನರಿಗೆ ಪೀಡೆ ಕೊಡುವುದಕ್ಕೆ ಯಾರು ಮುಂದಾಗಿದ್ದಾರೋ ಅವರಿಗೆ ಮಾತ್ರ ಮಾನಹಾನಿ ಆಗುತ್ತದೆ.
ತಪ್ಪಿದ್ದಲ್ಲ. ಈಗ ನೀವು ಅಲ್ಲಿ ಹೋಗುವುದಕ್ಕೆ ತಯಾರಿ?
ಹೋ, ಖಂಡಿತವಾಗಿ ಹೋಗುವ.
ಹೋಗುವ.